ಏನ್ರಿ ತಮಾಷೆ ಆಡ್ತೀರೇನ್ರಿ ರೈತರುಗಳ ಜೊತೆನಲ್ಲಿ?
ಸರಿ,
ನೀವಿಬ್ರು ಕೂತ್ಕೊಂಡು ಕೇಸ್ಗಳು ಇಲ್ಲಿ ಮೀಟಿಂಗ್ ಮಾಡ್ತೀವಲ್ಲ ನಾವು ಜನಸಂಪರ್ಕ ಸಭೆನಲ್ಲಿ ಕೂತ್ಕೊಂಡು ಬಗೆಹರಿಸ್ಬೇಕಲ್ವ ನೀವು?
ಏನಪ್ಪ ಮುಂದೆ
ಇಬ್ರು ಕೂತ್ಕೊಂಡು ಯಾವ
ಅಡ್ಡ ಬರ್ತಾ
ಮುಂದೆ ಹೋಯ್ತಾ
ಏನೇನು ಕೇಸ್ ಬಂದವೆ,
ಇದೆಯಾ?
ಇದ್ರೆ ನೀನು ಮುಂದೆ ನಾನು ಹಿಡ್ಕೊಂಡಿಲ್ವಾ?
ಏನ್ ಮಾಡ್ಬೇಕು ಅಂತ.
ನೀನು ಮುಂದೆ ಹೋಗ್ಬಿಟ್ರೆ ನಾವು ಮುಂದೆ ಬಂದ್ಬಿಟ್ರೆ ನೀನು ಡಿಸ್ಟರ್ಬ್
ದಾರಿಗೆ ಹೋಗಿಲ್ಲ ಸರ್. ಅವ್ರು ನನ್ಗೆ ಎಲ್ಲ
ನನ್ಗೆ
ಆಗಲ್ವಾ?
ಅಡ್ಡನ ಮತ್ತೆ ಕ್ಯಾಮ್ರಾಗೆ ಅಡ್ಡ ಬರ್ತಿದ್ಯಾ?
ಒಂದೇ ಪ್ರಶ್ನೆ, ಈಗ ಅವರು ನಮಗ್ ದಾರಿ ಇಲ್ಲ ಅಂತ ಹಾಕವ್ರೆ, ಆಲ್ಟರ್ನೇಟಿವ್ ದಾರಿ ಇದ್ರೆ ಕ್ಯಾನ್ಸಲ್ ಮಾಡಿ.
ಮೊಬೈಲ್ನ ಬೇಕು ಬೇಕು ಅಂತ.
ಇವ್ರಿಗೆ ಆಲ್ಟರ್ನೇಟಿವ್ ದಾರಿ ಐತೆ ಸರ್, ಬೇರೆ ಕಡೆಯಿಂದ ದಾರಿ ಐತೆ, ಕೊಡಕ್ ಬರಲ್ಲ ಅಂತ. ಆಲ್ಟರ್ನೇಟಿವ್ ದಾರಿ ಇಲ್ಲ ಅಂತಂದ್ರೆ ಅವ್ರಿಗೆ ನೀವು ದುರಸ್ತ್ ಮಾಡ್ಬೇಕಾದ್ರೆ, ಪೋಡಿ ಮಾಡ್ಬೇಕಾದ್ರೆ ಅದನ್ನ ಫಿಕ್ಸ್ ಮಾಡ್ಬೇಕಲ್ಲ.
ನಾನು ಸರ್ವೆ ಮಾಡಿಬಿಟ್ಟು ನಾನು
ಅಲ್ಲಿ ನಾನೆಲ್ಲ ಮಾಡೋದು, ನೀ you are the head of the revenue department here tahsildar, ನೀ ಅವ್ರ ಕೈಲಿ ಕೆಲಸ ಮಾಡಿಸ್ಬೇಕು. ನಾನು ಸರ್ವೆ ಮಾಡ್ಬಿಟ್ರೆ ಅಂತಂದ್ರೆ ನಾನು ಸರ್ವೆ ಕಲ್ ಮಾಡ್ತಾ.
ನಾನು ಹೇಳಿದ್ದೀನಿ ಸರ್ ಅವ್ರಿಗೂ.
You are the head of the department, revenue department ನೀನ್ ಕಣ್ರಿ ಹೆಡ್, ನೀವು ಕೂತ್ಕೊಂಡು ಕೆಲಸ ಮಾಡಿಸ್ರಿ.
ನಾನು ಹೇಳಿದ್ದೀನಿ ಸರ್ ಅವ್ರಿಗೆ. ಅವ್ರು ಹೇಳಿದ್ರೆ ಆಯಿತು, ನಿಮ್ಮಿಂದ ಆದೇಶ ಬೇಕು, ನಾವು ಸಪ್ರೇಟ್.
ಸರ್ ನೋಡಿ ಸರ್, ಈ ಥರ ತೋರಿಸ್ತೀನಿ ಸರ್. ಈ ಬ್ಲಾಕ್ ಇದೆ ಸರ್, ಈ ಬ್ಲಾಕಲ್ಲಿ ಅವ್ರು ದಾರಿ ಕೊಡಿ ಅಂತ ಕೇಳಿದಾರೆ ಸರ್. ಈ ಬ್ಲಾಕ್ ಹಾಂ
ರೀ, ನಾನು ಒಂದೇ ಪ್ರಶ್ನೆ ನೀನು ಕೇಳೋದು, ನಾನು ಅವನಿಗೆ ಬೇರೆ ಬ್ಲಾಕ್ ಇಂದ ದಾರಿ ಇದ್ರೆ ಕೊಡಬೇಡಿ ಅವನಿಗೆ. You directly give endorsement, ಇವಾಗ ಆಲ್ರೆಡಿ ರೋಡ್ ನಾನು ಕೊಡಕ್ ಬರಲ್ಲ ಅಂತ. ಅವ್ನು ಕೊಟ್ಟಿಲ್ವಾ ಅಂತಂದ್ರೆ ನೀವು ಅವ್ನಿಗೆ ರೋಡ್ ಹೆಂಗ್ ಪ್ರೊವೈಡ್ ಮಾಡ್ಕೊಡ್ತೀರಾ?
ಸರ್, ಇವ್ರದ್ದು ಆಲ್ರೆಡಿ ಪೋಡಿ ಕ್ಲಿಯರ್ ಆಯ್ತು ಸರ್. ಬೇರೆ ಸರ್ವೆ ನಂಬರಲ್ಲಿ ಕೊಡಿ ಅಂತ ಕೇಳ್ತಾರೆ ಸರ್. ಈಗ ಅಂದರೆ ಈಗ ದರಖಾಸ್ತು ಪೋಡಿ ಬಂದಿದೆ ಮೂರು ಸರ್ವೆ ನಂಬರಲ್ಲಿ, ಅದ್ರಲ್ಲಿ ಕೊಡಿ ಅಂತ ಕೇಳಿದಾರೆ ಸರ್. ಆ ಫೈಲು ಇವಾಗ ಅದು
ಈಗ ಪ್ರತಿ ನೀವು ಪೋಡಿ ಮಾಡ್ಬೇಕಾದ್ರೆ P1 ನಂಬರ್ನ ನೀವು ರೋಡ್ ಬಿಡ್ಲೇಬೇಕಲ್ಲಪ್ಪ. ಮೇಲೆ ಹಿಂದ್ಗಡೆ ಏನ್ ಏರೋಪ್ಲೇನ್ ಹೋಯ್ತಾನೇನ್ರಿ?
ಅಲ್ಲ ಸರ್, ತಾವು ಹೋದ ಸರಿ ಹೇಳಿದ್ಮೇಲೆ ಅದನ್ನ ಬಿಟ್ಟಿದ್ರು ಸರ್ ಈ ಸಮಯದಲ್ಲಿ.
ಈಗ ಏನ್ ಮಾಡಿದ್ಯಾ ಇದನ್ನ ಹೇಳು. ಸ್ಪೆಸಿಫಿಕ್ ಕೇಸು ಇವ್ನು ನೀನ್ ಬರ್ಲಿಲ್ಲ ಬರ್ಲಿಲ್ಲ ಅಂತಿದ್ರೆ ಇದು ಮರ್ತೋಗೋದು ಕೇಸು.
ಸರ್ ಅದೇ ಇಲ್ಲ ಸರ್, ಅದೇ ಸರ್, ಈ ಥರ ತಹಶೀಲ್ದಾರ್ ಅವರು ಇದೇ ಫೈಲ್ನ ವಾಪಸ್ ಕಳಿಸಿದ್ರೆ ಅದನ್ನ ಈ ದಾರಿನ ಇಲ್ಲಿ
ಇಬ್ಬರಿಗೂ ಮಕ್ ಮಕ್ಕದ ಮೇಲೆ ಗಡ್ಸ್ಬಿಡ್ತೀನಿ ನಾನು. ಆಮೇಲೆ ಅವ್ನು ವಾಪಸ್ ಇವ್ನು ಕಳಿಸ್ಬೇಕು, ನಿನ್ಗೆ ಹೇಳ್ಬೇಕು, ನೀನ್ ಆಮೇಲೆ ಕಳಿಸ್ಬೇಕು, ನೀವಿಬ್ರು ಕುತ್ಕೊಂಡು ಬಗೆಹರಿಸ್ರಿ.
ವಾಪಸ್ ಮಾಡಿ ಸರಿ ಸರ್, ಕ್ಲಿಯರ್ ಮಾಡ್ತೀನಿ.
ಹಾ,
ಈ ವೀಕಲ್ಲಿ ಕ್ಲಿಯರ್ ಆಗುತ್ತೆ. ನಾಳೆ ಅದನ್ನು ಫೈಲ್ ತರಿಸ್ತೀನಿ ಸರ್ ನಾಳೆ.
ನಿಮ್ ಯೋಗ್ಯತೆಗೆ ನಿಮ್ಗೆ ನೆಟ್ಟಗೆ ಕೆಲಸ ಮಾಡೋಕ್ಕಾಗಲ್ಲ ರೈತರ ಕೆಲಸನ. ಏ ಹೋಗಿ ಒಂದು ಹಾರ ತರ್ಸೋ, ಇಬ್ರಿಗೂ ಒಂದು ಹಾರ ಹಾಕ್ಸೋಣ ತಗೊಬರೋ ನೀನು ಹೋಗಿ ಒಂದು 100 ತರ ಇಬ್ರದ್ದು. ಇವ್ರು ಮಾಡೋ ಘನಕಾರ್ಯ ಕೆಲಸಕ್ಕೆ ನೀವು ಅವ್ರ ಮೇಲೆ ಹೇಳೋದು, ಅವ್ರು ನಿಮ್ಮ ಮೇಲೆ ಹೇಳೋದೇನ್ರಿ? ಹಾ,
ಅಂದರೆ
ನಾಚಿಕೆ ಹಾಕಿಲ್ಲ? ನೋಟ್ ಡೌನ್ ಮಾಡ್ಕೋ ಅದನ್ನ. ನೀವು ಏಯ್ ಬರ್ಕೊಳ್ರಿ ಅಲ್ಲಿ.
ರೈಟ್ ಐಡೆಂಟಿಫಿಕೇಶನ್ ಎಲ್ಲ ಮಾಡಿ ಸರ್, ಎಲ್ಲ ಮಾಡಿದ್ದೀವಿ ಸರ್.
ಏ ಅವನ ಹೆಸರು ಬರ್ಕೊಂಡು ಇವಾಗ ನೀವು ತಹಶೀಲ್ದಾರರು ನಾಳೆ ಕೂತ್ಕೊಂಡು ಬಗೆಹರಿಸ್ಬೇಕು ಅದನ್ನ.
ಆಯ್ತು ಸರ್, ಅದೇ ಸರ್ ಫೈಲ್
ಅವ್ರಿಗೂ ಏನು ಮಾಡಕ್ಕೆ ಮೇಲೆ ಅವ್ರು ಸುತ್ತಾರೆ, ನೀವು ಮಾಡತಕ್ಕ
ಫೈಲ್ ಕ್ಲಿಯರ್ ಆಗಿದೆ ಮಾಡ್ಕೊಂಡಿದ್ದೀನಿ ಸರ್.
ಬರ್ಕೊಳ್ರಿ. ನೀವು ತಹಶೀಲ್ದಾರ್ ಇಬ್ರು ಕೂತ್ಕೊಂಡು ಮಾಡ್ರಿ.
ಅದೇ
ತಹಶೀಲ್ದಾರ್ ಕೈಲಿ ಏನು ಬರ್ಸ್ಕೋಬೇಕು ಬರ್ಸ್ಕೊಂಡು ತಗೊಂಡು ಫೈಲ್ ಅಪ್ರೂವ್ ಮಾಡ್ಕೊಂಡ್ ಬರ್ಕೊಡು. ನೆಕ್ಸ್ಟ್ ಮೀಟಿಂಗಲ್ಲಿ ತರ್ಬೇಕು ನೀನು.
ಸರಿ, ನಾಳೆ ಕ್ಲಿಯರ್ ಮಾಡಿ ತಗೊಂಡು ಬರ್ತೀನಿ.
ನಾವು ಗೌರವ ಕೊಡ್ತಾ ಇದ್ದೀವಿ, ನೀವು ಆ ಗೌರವ ಉಳಿಸ್ಕೋತಾ ಇಲ್ಲ ನೀವು.
ಇಲ್ಲ, ನಾಳೆ ಕ್ಲಿಯರ್ ಮಾಡಿ ತಗೊಂಡೇ ಬರ್ತಾರೆ.
ನಾಳೆ ಅಲ್ಲ, ಅವ್ನು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕರೆಕ್ಟ್ ಅಲ್ಲ, ಅವ್ನು ಕ್ಲಿಯರ್ ಆಗಿರ್ಬೇಕು.
ಸರಿ ಸರ್, ಸರಿ ಸರ್.
ಇಲ್ಲ ಇಬ್ಬರಿಗೂ ಓನರ್ ಹಾಕ್ಸ್ತೀನಿ. ಅವ್ರ ಮೇಲೆ ನೀವು ಹೇಳೋದು, ನಿಮ್ಮ ಮೇಲೆ ಅವ್ರು ಹೇಳೋದು, ಏನ್ರಿ ಇದು?
ಇವತ್ತೇ ಅವ್ರ ಹತ್ರ ಸರ್ ಹತ್ರ ಆದೇಶ ಮಾಡಿಸ್ಕೊಂಡು ಮಾಡ್ತೀನಿ.
ಆಯ್ತು, ಬರೋದು ನೆಕ್ಸ್ಟ್ ವೀಕು.